ಬಂದಿದ್ರು. ನಾನು ಕೊನೆನಲ್ಲಿ ಎಲ್ಲರೂ ಕೂಡ ಬಂದಿದ್ರು. ಪೂಜೆ ಆಗುವಷ್ಟ್ರಲ್ಲಿ Kitchen ಇವೆಲ್ಲ ಮಾಡ್ತಾರೆ.
Welcome welcome.
ಹಲೋ ಸ್ನೇಹಿತರೆ, welcome back to my channel. ಹಬ್ಬದ ದಿನ ಸಂಜೆ ಪ್ರತಿ ವರ್ಷನೂ ಕೂಡ ಬಾವ ಅವರ ಅಂಗಡಿ ಪೂಜೆ ಮಾಡ್ತಾರೆ. ಎಲ್ಲರೂ ಮೊದ್ಲಿಗೆ ಬಂದಿದ್ರು, ನಾನು ಕೊನೆನಲ್ಲಿ ಬರ್ತಾ ಇದ್ದೀನಿ. ನಮ್ಮ ಮನೆಯವರು ಟೀಗ್ ಹೋಗಿದ್ರು, ಅವರು ರೆಡಿಯಾಗಿ ಬಂದಿರ್ಲಿಲ್ಲ. ಇಲ್ಲೇ ಸ್ವಲ್ಪ ಕೆಲ್ಸ ಎಲ್ಲ ಮಾಡ್ತಾ ಇದ್ರು ಅಂಗಡಿನಲ್ಲಿ. ಹಂಗಾಗಿ ಇವ್ರಿಗೆ ಟೀ ಎಲ್ಲ ಕೊಟ್ಬಿಟ್ಟು ಆಮೇಲೆ ಬರೋಣ ಅಂತ ಹೇಳ್ಬಿಟ್ಟು ಇವ್ರ ಜೊತೆನಲ್ಲೇ ಬಂದೆ. ಅಕ್ಕ ಇಬ್ರುನು ನಡ್ಕೊಂಡ್ ಬಂದಿದ್ರು. ಮನೆಗೆ ತುಂಬಾ ಹತ್ರ ಇದೆ ಬಾವ ಅವ್ರ ಅಂಗಡಿ. ಇವತ್ತಿನ ದಿನ ಇಲ್ಲಿ ಓಮಿನಿ ಕಾರು ಹಾಗೆ ರಿಕ್ಷಾ ಎಲ್ಲಾನು ಕೂಡ ಪೂಜೆ ಮಾಡ್ತಾರೆ. ಪ್ರತಿ ವರ್ಷನೂ ಕೂಡ ಹೀಗೆ ಇರುವಂತದ್ದು. ರಾಘವೇಂದ್ರ, ಸಂತೋಷ ಎಲ್ಲರೂ ಕೂಡ ಬಂದಿದ್ರು. ಹಾಗೆ ಇಲ್ಲಿ ಮನೆ ಆಜು ಬಾಜು ಇರೋರೆಲ್ಲರೂ ಕೂಡ ಸಾಮಾನ್ಯವಾಗಿ ಬರ್ತಾರೆ. ಅಂಗಡಿ ಅಕ್ಕಪಕ್ಕ ಇರೋರೆಲ್ಲರೂ ಕೂಡ ಬರ್ತಾರೆ. ಸುಮಾರು ಜನ ಸೇರ್ತಾರೆ ಪ್ರತಿ ವರ್ಷನೂ ಬಾವ ಅವ್ರ ಅಂಗಡಿ ಪೂಜೆಗೆ. ಪೂಜೆಗೆಲ್ಲ ರೆಡಿ ಮಾಡಿದ್ರು. ಭಟ್ರು ಬರೋದಕ್ಕೆನೆ ಕಾಯ್ತಾ ಇದ್ರು. ಸ್ವಲ್ಪ ಲೇಟೇ ಬಂದ್ರು ಬಂದ್ರು. ಹಂಗೂನು ನಾವು ಏನಿಲ್ಲ ಅಂದ್ರೂನು ಒಂದ್ ಅರ್ಧ ಗಂಟೆಯಿಂದ ಮುಕ್ಕಾಲ್ ಗಂಟೆವರೆಗೂನು ಕಾದಿದೀವಿ. ಇವತ್ತು ಐದ್ ಗಂಟೆಗ್ ಬರ್ತೀವಿ ಅಂತ ಹೇಳಿದ್ರು. ನಂತರ ಐದೂವರೆ ಐದು ಮುಕ್ಕಾಲ್ ಆಗ್ಬಿಟ್ಟಿತ್ತು. ಪೂಜೆ ಆಗುವಷ್ಟ್ರಲ್ಲಿ ಕತ್ಲೇನೆ ಆಗ್ಬಿಡ್ತು. ನಾವು ಕೊನೆಗ್ ಮನೆಗ್ ಬರುವಷ್ಟ್ರಲ್ಲಿ ಆರೂವರೆ ಆರು ಮುಕ್ಕಾಲೇನೋ ಆಗಿತ್ತು. ಹಬ್ಬದ ದಿನ ಮಧ್ಯಾಹ್ನ ತುಂಬಾ ಜೋರ್ ಮಳೆ ಬಂದಿತ್ತು. ತುಂಬಾ ಜೋರ್ ಮಳೆ ಬಂದಿರೋದ್ರಿಂದ ಎಲ್ಲಾ ಕಡೆ ನೀರ್ ನಿಂತ್ಬಿಟ್ಟಿತ್ತು. ನಮ್ ಕಡೆ ಅಂತೂನು ಇವಾಗ ಸುಮಾರ್ ದಿನ ಆಯ್ತು ಸಿಕ್ಕಾಪಟ್ಟೆ ಮಳೆ ಆಯ್ತಾ, ಸ್ಟಾಪೇ ಇಲ್ಲ. ಅಷ್ಟಷ್ಟೊತ್ತಿಗೆ ಬಂದು ಸ್ಟಾಪ್ ಆಗ್ತದೆ ಈ ತರ.
ಹೊಸ ಜೋಡಿ, welcome welcome.
ಅಕ್ಕ ಒಂದು ಕಾರು ಪೂಜೆ ಮಾಡು ಬೇಕು.
ಹಾಯ್ ಮಾಡಿ.
ನಾನು ನನ್ ಮಗ ದಿನ ಇರುತ್ತೆ. ಮಂಜಣ್ಣ, ಮುಕ್ತಕ್ಕ, ತನ್ಮಯಿ ಎಲ್ಲರೂ ಕೂಡ ಬಂದ್ರು. ಪ್ರತಿ ವರ್ಷನೂ ಕೂಡ ಬರ್ತಾ ಇದ್ರು. ಆದ್ರೆ ಭಟ್ರು ಬಂದು ಹೋಗ್ಬಿಡ್ತಾ ಇದ್ರು. ಈ ವರ್ಷ ಭಟ್ರು ಲೇಟ್ ಆಗಿ ಬಂದಿದ್ರಿಂದ ಆ, ಮುಕ್ತಕ್ಕಂಗೆಲ್ಲ ಪೂಜೆ ಸಿಕ್ತು. ಸುಮಾರು ಜನ ಸೇರಿದ್ರು. ಇನ್ನೇನ್ ಭಟ್ರು ಕೂಡ ಬಂದ್ರು. ಹೂವ ಎಲ್ಲ ಮುಡಿಸಿಟ್ಟಿದ್ರು. ನಂತರ ಭಟ್ರು ಕುಂಕುಮ ಎಲ್ಲ ಹಾಕ್ತಾ ಇದ್ರು ಟೂಲ್ಸಿಗೆಲ್ಲಾನು. ನೀವು ಮತ್ತೆ ಕೇಳ್ತೀರಿ ಬಾವ ಅವ್ರು ಏನ್ ವರ್ಕ್ ಮಾಡ್ತಾರೆ ಅಂತ. ಅಲ್ಯೂಮಿನಿಯಂ ವರ್ಕ್ ಶಾಪ್ ಇದು. ವಿಂಡೋಸು ಹಾಗೆ ವಾರ್ಡ್ರೋಬು ಇನ್ನ ಕಿಚನ್ ಇವೆಲ್ಲ ಮಾಡ್ತಾರೆ. ಎಲ್ಲರೂ ಕೂಡ ದೇವ್ರಿಗೆ ಕುಂಕುಮ ಹಾಕ್ತಾ ಇದ್ರು. ಅಂದ್ರೆ ಭಟ್ರು ಒಮ್ಮೆ ಪೂಜೆ ಮುಗಿಸಿ ಎಲ್ಲರ ಹತ್ರನು ಕೂಡ ಅರಿಶಿನ ಕುಂಕುಮ ಹಾಕಿ ಅಂತ ಹೇಳ್ತಾರೆ.
ಹಾ.
ಪೂಜೆ ಎಲ್ಲ ಆದ ನಂತರ ಪ್ರಸಾದ ತಿಂದು ಒಬ್ಬೊಬ್ರೇ ಹೊರಡ್ತಾ ಇದ್ರು. ಅಂದ್ರೆ ಜಾಸ್ತಿ ಏನು ಕೂಡ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ನಮ್ಮ ಮನೆಯವರು ನಂತರ ಕಾರೆಲ್ಲ ತಗೊಂಡು ಒಂದ್ ರೌಂಡ್ ಹೋಗಿ ಬಂದ್ರು. ಹಂಗಾಗಿ ಅಕ್ಕನ ಅಜ್ಜಿ ಮನೆ ಮಾವ ಅವರೆಲ್ಲ ಬಂದಿದ್ರು. ಅವರೆಲ್ಲರೂ ಕೂಡ ಇಲ್ಲಿಂದನೇ ಹೊರಟ್ರು. ಮತ್ತೆ ಯಾರೂನು ಮನೆಗ್ ಬಂದಿಲ್ಲ. ಏನಕ್ಕೆ ಅಂತಂದ್ರೆ ಫುಲ್ ಮೋಡದ ವಾತಾವರಣ ಆಗಿತ್ತು. ಮಳೆ ಬಂದ್ರೆ ಕಷ್ಟ, ರಾತ್ರಿ ಬೇರೆ ಆಗ್ಬಿಟ್ಟಿತ್ತು, ಅಂದ್ರೆ ಸಂಜೆ ಆಗಿತ್ತು. ಹಂಗಾಗಿ ಎಲ್ಲರಿಗೂ ಹೋಗೋರಿಗೆಲ್ಲ ಸ್ವಲ್ಪ ಸ್ವೀಟ್ ಎಲ್ಲ ಪಾರ್ಸೆಲ್ ಕೊಟ್ಟಿದ್ದಾಯ್ತು. ನಂತರ ನಾನು ಇಲ್ಲಿ ತಿಂದಿಲ್ಲ, ಮನೆಗ್ ಹೋಗಿ ತಿಂದ್ರೆ ಆಯ್ತು ಅಂತ ಹಾಗೆ ನಡ್ಕೊಂಡ್ ಬಂದ್ವಿ ಮನೆಗೆ. ಮೊದ್ಲಿಗೆ ದೇವ್ರಿಗ್ ದೀಪ ಹಚ್ಚುವ ಅಂತ ನನ್ ಕೈ ಕಾಲ್ ತೊಳ್ಕೊಂಡ್ ಬರೋದಕ್ ಹೋಗ್ತಾ ಇದ್ದೆ. ದೇವ್ರಿಗ್ ದೀಪ ಹಚ್ಚಿನಿ, ನಂತರ ಸೀರೆ ಚೇಂಜ್ ಮಾಡೋಣ ಅಂತ. ನಾವ್ ಮನೆಗ್ ಬರುವಷ್ಟರಲ್ಲಿ ಆರು ಮುಕ್ಕಾಲ್ ಆಗ್ಬಿಟ್ಟಿತ್ತು. ಹಂಗಾಗಿ ದೇವ್ರಿಗೆ ದೀಪ ಹಚ್ಚಿ ಹೊರಗಡೆ ಎಲ್ಲ ಕ್ಯಾಂಡಲ್ ಇಟ್ಟೆ. ಇವತ್ತು ದೀಪ ಹಚ್ಚಿಲ್ಲ ಹೊರಗಡೆ. ಮಳೆ ಬಂದು ನಿನ್ನೆಲ್ಲ ಫುಲ್ ಒದ್ದೆ ಆಗ್ಬಿಟ್ಟಿತ್ತು. ಈ ಪಂಕ್ತಿಲೆಲ್ಲ ನೀರ್ ತುಂಬ್ಕೊಂಡ್ ಬಿಟ್ಟಿತ್ತು. ಆ ಹಂಗಾಗಿ ಇವತ್ತು ಕ್ಯಾಂಡಲ್ ಅನ್ನೇ ಹಚ್ಚಿದೆ. ಮತ್ತೆ ಮಳೆ ಬಂದ್ರೆ ಅರ್ಧಕ್ಕೆ ನೆಂದು ಹೋಗ್ಬಿಡ್ತದೆ ಅಂತ ನಿನ್ನೆ ದಿನ ಹಂಗೆ ಆಗಿತ್ತು. ಅರ್ಧಕ್ಕೆನೆ ದೀಪ ಎಲ್ಲ ಆರೋಗ್ಬಿಟ್ಟಿತ್ತು. ಹಬ್ಬದ ಕೊನೆಯ ವ್ಲಾಗ್ ಇದು. ಜಾಸ್ತಿ ಏನು ಕೂಡ ಈ ವ್ಲಾಗ್ ಅಲ್ಲಿ ಶೂಟ್ ಮಾಡೋದಕ್ಕೆ ಆಗ್ಲಿಲ್ಲ. ನಾನು ಇಲ್ಲಿ ಬಾಗ್ಲ ಹತ್ರ ಎಲ್ಲ ದೀಪ ಹಚ್ತಾ ಇದ್ದೆ. ಇವ್ರು ಲೇಟ್ ಬಂದ್ರು. ಬಾವ ಅವ್ರ ಅಂಗಡಿನಲ್ಲೇ ಇದ್ರು. ಸ್ವಲ್ಪ ಲೇಟ್ ಬಂದ್ರು. ನಾನು ಒಬ್ಳೆ ಬಂದಿದ್ದೆ ಮನೆಗೆ. ಪಾಪು ಅಷ್ಟಷ್ಟೊತ್ತಿಗೆ ಬಂದು ಹೋಗ್ತಾ ಇದ್ದ. ನಂತರ ನನ್ಗೆ ಸ್ವಲ್ಪ ಪಟಾಕಿ ಎಲ್ಲ ಕೊಟ್ಟಿದ್ದ ಪಾಪು. ಈ ಪಟಾಕಿ ಅಂತಂದ್ರೆ ಈ ನಕ್ಷತ್ರ ಕಡ್ಡಿ, ಹಂಗೆ ಈ ನೆಲ್ ಬಾಂಬ್ ಬರ್ತದಲ್ವ ಚಿಕ್ಕ ಚಿಕ್ಕದು, ಅದೆಲ್ಲ ಕೊಟ್ಟಿದ್ದ. ಆ ನೀನು ಸಂಜೆ ಇದನ್ನೆಲ್ಲ ಹಚ್ಚು ಚಿಕ್ಕಮ್ಮ ಅಂತ ಕೊಟ್ಟು ಹೋಗಿದ್ದ. ದೀಪ ಎಲ್ಲ ಹಚ್ಚಿದ ನಂತರ ಅದನ್ನು ಕೂಡ ಹಚ್ಚಿದ್ದೆ. ಆದ್ರೆ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದು ಮರ್ತೆ ಹೋಯ್ತು. ಇಲ್ಲೆಲ್ಲಾನು ಕ್ಯಾಂಡಲ್ ಹಚ್ತಾ ಇದ್ದೀನಿ. ನಾನು ಅಲ್ಲಿ ಪ್ರಸಾದ ತಿಂದಿರ್ಲಿಲ್ಲ, ಅಂದ್ರೆ ಕತ್ಲೆ ಆಯ್ತು ಅಂತ ನಾವೆಲ್ಲರೂ ಕೂಡ ತಗೊಂಡ್ ಮನೆಗೆ ಬಂದಿದ್ವಿ, ಅಕ್ಕ ಆಯಿ ಎಲ್ಲರೂನು. ಇಲ್ಲಿ ಕುತ್ಕೊಂಡು ದೀಪ ಹಚ್ಚಿದ ನಂತರ ಪ್ರಸಾದ ತಿಂತಾ ಇದ್ದೆ. ಪಾಪು ಕೂಡ ನನ್ಗೆ ಸ್ವೀಟ್ ಕೊಟ್ಟಿದ್ದ, ಮೈಸೂರ್ ಪಾಕು. ಅವ್ನ್ ತಿಂದಿರ್ಲಿಲ್ಲ. ಹಂಗಾಗಿ ನನ್ನ ಹತ್ರ ಇವಾಗ ಎರಡೆರಡು ಪ್ಲೇಟ್ ಇದೆ. ಪಾಪು ಕೊಟ್ಟಿರೋ ಮೈಸೂರ್ ಪಾಕ್ ತಿಂದೆ. ಇನ್ನ ನನ್ ಪ್ಲೇಟ್ ಅಲ್ಲಿ ಇತ್ತಲ್ವಾ ಮೈಸೂರ್ ಪಾಕು, ಅದನ್ನ ಹಂಗೆ ಎತ್ತಿಟ್ಟೆ. ಎಲ್ಲ ಸ್ವೀಟ್ ಅನ್ನು ತಿನ್ನೋದಕ್ಕಾಗೋದಿಲ್ಲ ಅಂತ. ನಮ್ಮ ಅಂಗಡಿ ಓನರು ಸ್ವೀಟ್ ಕಳ್ಸಿದ್ರು. ನಾನು ಸ್ವೀಟ್ ಬಾಕ್ಸ್ ಅನ್ನ ಓಪನ್ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷನೂ ಕೂಡ ಕಳಿಸ್ತಾರೆ. ಆ ಈ ಬಾರಿ ಮ್ಯಾಂಗೋ ಬರ್ಫಿ ಆಗಿತ್ತು, ಚೆನ್ನಾಗಿತ್ತು ಸ್ವೀಟು.
ಸಿಕ್ಕಾಪಟ್ಟೆ ಗಾಳಿ ಮಳೆ. ನಿಮ್ ಕಡೆ ಎಲ್ಲಾನು ಮಳೆ ಬರ್ತಾ ಇದೆಯಾ ಅಂತ ಕಾಮೆಂಟ್ ಮಾಡಿ ಆಯ್ತಾ. ನಾನು ಗುರುವಾರ ದಿನ ರಾತ್ರಿ ರವಾ ರೊಟ್ಟಿ ಮಾಡಿದ್ದೆ. ಆ, ಇನ್ನು ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.